ಇವತ್ತಿನ ದಿವಸ ರಾಜ್ಯದ ಎಲ್ಲೆಡೆ ಮಾದಿಗ ಮುನ್ನಡೆ ಒಂದು ಮಾದಿಗರ ಆತ್ಮಗೌರವ ಸಮಾವೇಶವನ್ನ ಕರ್ನಾಟಕ ರಾಜ್ಯದಲ್ಲಿ ಇದೇ ದಿನಾಂಕ 16ನೇ ತಾರೀಕು ಡಿಸೆಂಬರ್ 2012ರ 22ರ ಒಂದು ಇಡೀ ರಾಜ್ಯದಲ್ಲಿ ಸುಮಾರು 13 ಸ್ಥಳಗಳಲ್ಲಿ ಈ ಒಂದು ಕಾರ್ಯಕ್ರಮ ಏಕಕಾಲಕ್ಕೆ ನಡೆಯಲಿದೆ. ಆ ಒಂದು ನಿಟ್ಟಿನಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕುಗಳ ಒಳಗೊಂಡು ಒಂದು ಬೃಹತ್ ಸಮಾವೇಶವನ್ನು ಮಾಡಲು ಇಚ್ಛಿಸಿದ್ದು, ಆ ಒಂದು ಸಭೆಗೆ ಇಡೀ ರಾಜ್ಯಾದ್ಯಂತ ಏನು ಕಳೆದ ಒಂದು ಸರ್ಕಾರದ ಒಂದು ನಿರ್ಧಾರ ಆಗಲಿ ಅಥವಾ ಎ.ಜೆ. ಸದಾಶಿವ ಆಯೋಗ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಸುಮಾರು 3 ದಶಕಗಳ ಕಾಲ ಹೋರಾಟದ ಒಂದು ವಿಚಾರವನ್ನು ಈ ಒಂದು ಸಮಾವೇಶದಲ್ಲಿ ಚರ್ಚಿಸಲಿದ್ದು, ಈ ಒಂದು ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಸಮಾಜದ ಚಿತ್ರದುರ್ಗದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀಗಳು ಈ ಒಂದು ಸಮಾವೇಶದ ಒಂದು ಉಪಸ್ಥಿತಿಯನ್ನು, ಇದು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದರ ಜೊತೆಗೆ ಬಸವರಾಜ ಮತ್ತಿಮೂಡು, ನಮ್ಮ ಗುಲ್ಬರ್ಗ ಗ್ರಾಮೀಣ ಶಾಸಕರು ಕೂಡ ಅವರು ಈ ಒಂದು ಸಭೆಗೆ ಆಗಮಿಸಲಿದ್ದಾರೆ. ಅದರ ಜೊತೆಗೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಮಾಜಿ ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಸಾಹೇಬರು ಮತ್ತು ಈ ಕ್ಷೇತ್ರದ ಶಾಸಕರು, ಬಾಗಲಕೋಟೆ ಮತಕ್ಷೇತ್ರದ ಶಾಸಕರು, ಬೀಳಗಿ, ಜಮಖಂಡಿ, ಮುಧೋಳ ಎಲ್ಲ ಮಾಜಿ ಶಾಸಕರುಗಳು ಕೂಡ ಒಂದು ಸಭೆಯಲ್ಲಿ ಭಾಗಿಯಾಗಲಿದ್ದು, ಈ ಒಂದು ಸಭೆಯ ಉದ್ದೇಶ ಕಳೆದ 3 ದಶಕಗಳ ಕಾಲ ಹೋರಾಟವನ್ನು ಮಾಡಿದ್ದೀವಿ. ಆ ಹೋರಾಟದಲ್ಲಿ ಹಲವಾರು ನಮ್ಮ ನಾಡಿನ ಸರ್ಕಾರಗಳು ನಮ್ಮ ಈ ಒಂದು ಬೇಡಿಕೆಗೆ ಆಯಾ ಸರ್ಕಾರಗಳು ಏನು ನಿರ್ಧಾರಗಳನ್ನು ತೆಗೆದುಕೊಂಡು, ಯಾವ್ಯಾವ ಸರ್ಕಾರದ ಅವಧಿಯೊಳಗ ಏನೆಲ್ಲ ಚರ್ಚೆಗಳು ನಡೆದವು, ಮುಂದೆ ನಮ್ಮ ಈ ಒಂದು ನಡೆ ಮುಂದಿನ ದಿವಸ ಏನಾಗಬೇಕಾಗಿದೆ ಅನ್ನೋದ್ರ ಬಗ್ಗೆ ವಿಸ್ತೃತವಾದ ಒಂದು ಚರ್ಚೆಯನ್ನ ನಮ್ಮ ಕರ್ನಾಟಕ ರಾಜ್ಯದ RSS ಮುಖಂಡರಾದಂತಹ ವಾದಿರಾಜ್ಜಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉಪನ್ಯಾಸವನ್ನು ನೀಡಲಿದ್ದಾರೆ. ರಾಜ್ಯದ ಎಲ್ಲೆಡೆ ಮಾದಿಗರ ಮುನ್ನಡೆ ಅಂತಕ್ಕಂಥ ಮಾದಿಗರ ಆತ್ಮಗೌರವ ಸಮಾವೇಶವನ್ನು ಇದೇ ದಿನಾಂಕ 16/12/2023 ಶನಿವಾರ ದಿವಸ ಬೆಳಿಗ್ಗೆ 11 ಗಂಟೆಗೆ ನಾವು ಬಾಗಲಕೋಟೆ ನಗರದಲ್ಲಿರ್ತಕ್ಕಂಥ ಚರಂತಿಮಠ ಶಿವಾನುಭವ ಕಲ್ಯಾಣ ಮಂಟಪದೊಳಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆ ಒಳಗ ನಮ್ಮ ಹುನಗುಂದ ತಾಲೂಕು ಮತ್ತು ಇಳಕಲ್ ತಾಲೂಕಿನ ಮಾದಿಗ ಸಮಾಜ ಬಂಧುಗಳು ಮತ್ತು ಮಾದಿಗ ಸಂಬಂಧಿತ ಉಪಜಾತಿಗಳ ಸಮುದಾಯದ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇವೆ.